Hanumanthu ಅವರು ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ನೂರನೇ ದಿವಸ ಇವತ್ತಿಗೆ ಅದ್ಭುತವಾಗಿಯೂ ಕೂಡ ವೈಲ್ಡ್ ಕಾರ್ಡ್ ಮೂಲಕ ಬಂದಿದ್ದೇ ಆದರೂ ಕೂಡ ಹನುಮಂತ ತನ್ನ ಒಂದು ಸ್ಥಾನವನ್ನು ಕಾಪಾಡ್ಕೊಂಡಿದ್ದಾರೆ. ಹನುಮಂತ ಆಗಿರ್ಬೋದು, ರಜತ್ ಇಬ್ಬರು ಕೂಡ ವೈಲ್ಡ್ ಕಾರ್ಡ್ ಬಂದಿದ್ದು. ರಜತ್ ಅವರು ಕೂಡ ನೋಡಿ ಮನೆ ಕ್ಯಾಪ್ಟನ್ ಆಗಿದ್ದಾರೆ. ಮತ್ತೆ ಫೈನಲ್ಸ್ಗೆ ಹೋಗುವಂಥ ಎಲ್ಲ ಪೊಟೆನ್ಷಿಯಲ್ ಕೂಡ ಇದೆ. ಹಂಡ್ರೆಡ್ ಪರ್ಸೆಂಟ್ ಆ ರಜತ್ ಕೂಡ ಫೈನಲ್ಗೆ ಹೋಗ್ತಾರೆ, ಹನುಮಂತು ಕೂಡ ಫೈನಲ್ಗೆ ಹೋಗ್ತಾರೆ. ಹನುಮಂತು ರಜತ್ ವೈಲ್ಡ್ ಕಾರ್ಡ್ ಮೂಲಕ ಬಂದು ಸೆನ್ಸೇಷನ್ ಕ್ರಿಯೇಟ್ ಮಾಡಿದ್ರು, ಟಿ ಆರ್ ಪಿ ಕೂಡ ಜಾಸ್ತಿ ಮಾಡಿದ್ರು. ತುಂಬಾ ಜನ ಹನುಮಂತನ ಕೂಡ ಇಷ್ಟಪಡ್ತಾ ಇದ್ದಾರೆ. ನಿಮಗೂ ಕೂಡ ಹನುಮಂತು ಇಷ್ಟನ? ಹನುಮಂತು ಕೂಡ ಚೆನ್ನಾಗಿ ಟಾಸ್ಕ್ಗಳಲ್ಲಿ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಹನುಮಂತ ಟೀಮ್ ಅಷ್ಟಾಗಿ ಚೆನ್ನಾಗಿ ಆಡ್ತಿಲ್ಲ, ಬಟ್ ಹನುಮಂತು ಚೆನ್ನಾಗಿ ಆಡ್ತಿದ್ದಾರೆ. ಸೊ ಎಲ್ಲರೂ ಕೂಡ ವಿಶ್ ಮಾಡಲೇಬೇಕು ಹನುಮಂತುಗೆ. ಮತ್ತೆ ಈಗ ಉಸ್ತುವಾರಿಯನ್ನು ಮಾಡ್ತಿರುವುದು ರಜತ್ ಅವರು, ಚೆನ್ನಾಗಿ ಕೊಡ್ತಾ ಇದ್ದಾರೆ. ಮತ್ತೆ ಮನೆಯಲ್ಲಿ ಕಿರಿಕ್ಗಳು, ಸ್ವಲ್ಪ ಗಲಾಟೆಗಳು ಉಸ್ತುವಾರಿ ಟೈಮ್ನಲ್ಲಿ, ಮತ್ತೆ ಗೇಮ್ ಆದ ಬಳಿಕ ಕೂಡ ಒಂದು ಸ್ವಲ್ಪ ರೀತಿಯಲ್ಲಿ ಚರ್ಚೆಗಳು ಎಲ್ಲವೂ ಕೂಡ ಆಗ್ತಾ ಇರುತ್ತೆ. ಅದು ಸರ್ವೇ ಸಾಮಾನ್ಯ. ಬಟ್ ಹನುಮಂತನ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಹನುಮಂತು ಟೀಮ್ ಇರುವಂತ ಕಾರಣ ಹನುಮಂತು ಹನುಮಂತು ಟೀಮ್ ಗೆಲ್ಲಬೇಕು ಅಂತ ತುಂಬಾ ಜನ ಬಯಸ್ತಾ ಇದ್ದಾರೆ. ನೋಡೋಣ ಏನಾಗುತ್ತೆ, ಯಾರಿಗೆ ಅದ್ಭುತವಾಗಿಯೂ ಕೂಡ ಒಂದು ಇದಾಗುತ್ತೆ ಅಂತ. ಬಟ್ ಈ ಸತಿಯ ಒಂದು ನಾಮಿನೇಷನ್ ಲಿಸ್ಟ್ ಹನುಮಂತನ ಹೆಸರಿಲ್ಲ, ಬೇರೆಯವರ ಹೆಸರಿದೆ. ಬಚಾವಾಗಿದೆ ಅಂತ ಹೇಳ್ಬೋದು. ಧನರಾಜ್ ಹೆಸರಿದೆ. ದೋಸ್ತ ದೋಸ್ತ ಅಂತ ಯಾವಾಗಲೂ ಕೂಡ ಇದು ಮಾಡ್ತಿದ್ರು. ಅದೇ ಈಗ ದೋಸ್ತ ಏನು ಕೂಡ ನಡೆಯೋದಿಲ್ಲ. ಫೈನಲ್ಸ್ಗೆ ಯಾರು ಹೋಗ್ತಾರೆ? ಹನುಮಂತ ಹೋಗ್ಲೇಬೇಕು. ಹನುಮಂತನ ಜೊತೆ ಧನರಾಜ್ ಹೋಗೋದು ಡೌಟ್ ಅಂತಾನೆ ಅನಿಸ್ತಾ ಇದೆ. ನೋಡ್ಬೇಕಿದೆ. ನೀವ್ಯಾರಿಗೆ ಸಪೋರ್ಟ್ ಮಾಡ್ತೀರಾ? ಹನುಮಂತ ನಿಮಗೂ ಕೂಡ ಇಷ್ಟನ? ಹನುಮಂತಿಗೆ ತಪ್ಪದೆ ಎಲ್ಲರೂ ಕೂಡ ವಿಶ್ ಮಾಡಿ. ನೂರನೇ ದಿನಕ್ಕೆ ಕಾಲಿಟ್ಟಿದ್ದಾರೆ.